ನಾಗೇಂದ್ರಪ್ಪನವರೇ, ಈಗ ಜೆ.
ನಮಸ್ಕಾರ.
ಎಚ್. ಪಟೇಲ್ರ ಜೊತೆಗೆ ನೀವು ಓಡಾಟ ಮಾಡಿದಿರಿ. ಅವರಿಗೆ ಕೆಲವು ರಾಜಕೀಯ ಸಭೆ ಸಮಾರಂಭಗಳಿಗೆಲ್ಲ ಕರ್ಕೊಂಡು ಹೋಗಿದ್ರಿ. ನಿಮ್ಗೇನು ಯಾವ ಊರದು?
ಸಭೆ ಸಮಾರಂಭ
ಕಣಿವೆ ಬಿಳಿಚಿ ರೈಸ್ ಮಿಲ್ ಸಾವ್ಕಾರರು ಅಲ್ಲ, ಯಾರು ನಾಯಿ ಅಂತ ರೆಡ್ಡಿಗಳು ಅವ್ರ ಮುಖಾಂತರದಲ್ಲಿ ನೀವು ಅವರೊಟ್ಟಿಗೆ ಓಡಾಟ ಮಾಡ್ದಂಗೆ ಆಗಿದೆ.
ರೆಡ್ಡಿಗಳು
ಅವ್ರ ಮುಖಾಂತರ ಒಂದು ಸ್ವಲ್ಪ ಅನುಭವ ಹೇಳಿ ನಿಮ್ಮದು ಪಟೇಲರ ಜೊತೆಗೆ, ಒಂದು ಸ್ವಲ್ಪ ಮುಖ್ಯಮಂತ್ರಿ ಆಗಿದ್ದ ಮುಂಚೆ, ಪಟೇಲರ ಜೊತೆಗೆ ಮುಖ್ಯಮಂತ್ರಿ ಆಗಿದ್ದ ಮುಂಚೆ
ಮುಖ್ಯಮಂತ್ರಿ ಆಗೋದಕ್ಕಿಂತ ಮುಂಚೆ ಅವರು ರಾಮಕೃಷ್ಣ ಹೆಗಡೆಯವ್ರ ಜೊತೆಗಿದ್ದಾಗ ಅವಾಗ ಅವರು ಎನ್.ಜಿ. ಹಾಲಪ್ಪನವರು ಎಲೆಕ್ಷನ್ ನಿಂತಿದ್ರು. ಎನ್.ಜಿ. ಹಾಲಪ್ಪನವರು ಮತ್ತು ಇವರು ಕಾಂಗ್ರೆಸ್ನಿಂದ, ಇವರು JDS ದಳದಿಂದ.
ಅವ್ರು ಕಾಂಗ್ರೆಸ್ಸಿಂದ, ಇವರು ದಳ. ಕಾಂಗ್ರೆಸ್ಸಿಂದ.
ಆ ಟೈಮ್ನಲ್ಲಿ ಅವತ್ತು ಕಣಿವೆ ಬಿಳಿಚಿ ಪ್ರೋಗ್ರಾಮ್ ಮಾಡಬೇಕು, ಅಲ್ಲಿ ಒಂದು ಫಂಕ್ಷನ್ ಮಾಡಬೇಕು ಅಂತೇಳಿ ಫಕೀರಪ್ಪ ಗೌಡರು ಅಂತೇಳಿ ಅವರು ನಮ್ಮ ಮಿಲ್ ಓನರ್ ಸತ್ಯನಾರಾಯಣ ಸಾವ್ಕಾರರಿಗೆ ಹೇಳಿ ಎಲ್ಲ ಅರೇಂಜ್ ಮಾಡ್ಕೊಂಡಿದ್ರು, ಸ್ಟೇಜ್ ಗೀಜ್ ಎಲ್ಲ ರೆಡಿ ಮಾಡಿ.
ದಳ. ಹ್ಮ್ ಹ್ಮ್
ಆಮೇಲೆ ಅವರು ಇಲ್ಲ ಬಂದು ಸೂಳೆಕೆರೆ IB ಮೇಲೆ ಉಳ್ಕೊಂಡಿದ್ದಾರೆ ಅಂತ ಹೇಳಿ ಯಾರೋ ಹೇಳಿದರು ಅಂತ ಆಯಿತು.
ಹ್ಮ್
ಆವಾಗ ಫಕೀರಪ್ಪ ಗೌಡರು
ಅಲ್ಲ, ಸಭೆ ಫಿಕ್ಸ್ ಆಗ್ಬಿಟ್ಟಿತ್ತು, ಜನ ಸೇರಿದ್ದಾರೆ, ಫಿಕ್ಸ್ ಆಗ್ಬಿಟ್ಟಿತ್ತು, ಜನ ಸೇರಿದ್ದಾರೆ.
ಫಿಕ್ಸ್ ಆಗ್ಬಿಟ್ಟಿತ್ತು, ಜನ ಸೇರಿದ್ದಾರೆ. ಆ ನಂತರ ಫಕೀರಪ್ಪ ಗೌಡರು ಅಂದರೆ ಅವರು ಕಣಿವೆ ಬಿಳಿಚಿಯಲ್ಲಿ ಪಟೇಲರು, ಪೊಲೀಸ್ ಪಟೇಲರು.
ಹ್ಮ್
ಅವರು ಇಲ್ಲ ಎಲ್ಲ ನಾವು ಫಂಕ್ಷನ್ನಿಗೆ ಅರೇಂಜ್ ಮಾಡ್ಕೊಂಡಿದ್ದಾವೆ, ಹಂಗಾಗಿ ನೀವು ಬರಲೇಬೇಕು ಅಂತ ಹೇಳ್ಬಿಟ್ಟು ಆನಂತರ ಅಲ್ಲಿ ಹೋಗೋಕ್ಕೆ ವೆಹಿಕಲ್ ಯಾವುದು ಇಲ್ಲದ್ರ ಉದ್ದೇಶ ನಮ್ಮ ರೆಡ್ಡಿಯವ್ರ ಕಾರ್ನಲ್ಲಿ ಕಣಿವೆ ಬಿಳಿಚಿಗೆ ಹೋದ್ವಿ.
ಹ್ಮ್ ಹ್ಮ್
ಅಲ್ಲಿ ಇದಕ್ಕೆ IBಗೆ, ಸೂಳೆಕೆರೆ IBಗೆ ಹೋಗಿ ಪಟೇಲರು ಸುಸ್ತಾಗ್ಬಿಟ್ಟಿದ್ದೇವ್ರಿ, ನಾನೀಗ ಬರಂಗಿಲ್ಲ ಅಂತ.
ಹ್ಮ್ ಸಭೆ ಫಿಕ್ಸ್ ಆಗಿದೆ, ಜನ ಸೇರಿದ್ದಾರೆ, ಪಟೇಲ್ರೇ ಆಯಾಸ ಆಗಿದೆ, ಜನ ಸೇರಿದ್ದಾರೆ, ಪಟೇಲ್ರೇ ಆಯಾಸ ಆಗಿದೆ.
ಸಭೆ ಫಿಕ್ಸ್ ಆಗಿದೆ, ಅವ್ರು ಸೇರಿದ್ದಾರೆ, ಆಯಾಸ ಆಗಿದೆ. ಆವಾಗ ಅವರು IBಯಲ್ಲಿ ಮಲಗಿದ್ರು. ಅವ ನಾನು ಒಂದು 3-4 ಜನ ಹೋಗಿದ್ವಿ.
ಹಾ
ಅವ ನಾವು ಹೋದೆ ಅವ್ರ ಜೊತೆಗೆ.
ಹಾ ಹಾ
ಅವಾಗ ಹೋದ ತಕ್ಷಣನೇ ಇಲ್ಲ ರೀ, ನಾನು ಭಾಳ ಸುಸ್ತಾಗ್ಬಿಟ್ಟಿದ್ದೀನಿ, ಭಾಳ ತಿರುಗಾಡಿದ್ದೀವಿ, ಹಾಗೆ ಹೀಗೆ ಅಂತ ಪಟೇಲ್ರು ಹೇಳಿದರು.
ಹಾ ಅವಾಗ ಇಷ್ಟು ವಾಹನದ ಸವಲತ್ತಿಲ್ಲ, ಏನಿಲ್ಲ, ಆಯಾಸನೂ ಆಗ್ತಿತ್ತು.
ಇರಲಿಲ್ಲ. ಆಮೇಲೆ ಪಟೇಲರು ಇವರು ಫಕೀರಪ್ಪ ಗೌಡರು ಅಂತೇಳಿ ಅವರು ನನ್ನ ಮಗಳು ಮದುವೆಗೆ ನಾನು ಕರೀಲಿಕ್ಕೆ ಬಂದಿಲ್ಲ, ನಿಮ್ಮ ಫಂಕ್ಷನ್ನಿಗೋಸ್ಕರ ನಾನು ಬಂದಿದ್ದೀನಿ, ನೀವು ಬರಲೇಬೇಕು ಅಂತ ಹೇಳಿದರು.
ಅವಾಗ ಇಷ್ಟು ವಾಹನದ ಸವಲತ್ತಿಲ್ಲ, ಏನಿಲ್ಲ, ಆಯಾಸನೂ ಆಗ್ತಿತ್ತು. ಹ್ಮ್
ಆವಾಗ ಆಯಿತು ಅಂತೇಳಿ ಅವ್ರು ಮತ್ತೆ ಎದ್ದು ಮುಖ ತೊಳ್ಕೊಂಡು ಮತ್ತೆ ಹೊರಟ್ರು. ಅಲ್ಲಿಂದ ಹೊರಟು ಬಂದು ಆ ನಂತರ ಕಣಿವೆ ಬಿಳಿಚಲ್ಲಿ ಪ್ರೋಗ್ರಾಮ್ ಮುಗಿಸಿ ಮತ್ತೆ ಸಭೆ ಚೆನ್ನಾಗಾಯ್ತು, ಮಾತಾಡಿದ್ರು.
ಹ್ಮ್ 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 ಸಭೆ ಚೆನ್ನಾಗಾಯ್ತಾ? ಪಟೇಲ್ರು ಹೆಂಗ್ ಮಾತಾಡಿದ್ರು?
ಅವಾಗ ಆಸೆ ಇರೋದು ಇದು, ನಾವು ಏನು ಕೊಡೋಕ್ಕಾಗದಿದ್ರು ಕುಡಿಯೋ ನೀರು ಒಂದು ಮಾತ್ರ ಎಲ್ಲ ಜನಗಳಿಗೂ ವ್ಯವಸ್ಥೆ ಮಾಡ್ತೇವೆ.
ಸಭೆ ಚೆನ್ನಾಗಾಯ್ತಾ? ಬಾರಿ ಹಾಸ್ಯ ಎಲ್ಲ ಇರ್ತಿತ್ತ? ಪಟೇಲ್ರು ಹೆಂಗ್ ಮಾತಾಡಿದ್ರು? ಬಾರಿ ಹಾಸ್ಯ ಎಲ್ಲ ಇರ್ತಿತ್ತ?
ಕೊಳವೆ ಬಾವಿಗಳು ಪ್ರತಿಯೊಂದು ಒಂದು 10 ಮನೆ ಇದಾವೆ ಅಂದ್ರೆ ಅಲ್ಲೊಂದು ಕೊಳವೆ ಬಾವಿ ಕೊಡ್ತೀವಿ, ಹೀಗೆಲ್ಲ ಮಾತಾಡಿದ್ರು ಆ ಟೈಮ್ನಲ್ಲಿ.
ಹ್ಮ್ ಹ್ಮ್
ನಮಗೆ ಈಗ ಮತ್ತೆ ಎಲೆಕ್ಷನ್ ಬಂದಿದೆ, ಅದಕ್ಕೋಸ್ಕರ ನೀವು ಏನಾದರೂ ಮಾಡಿ ನಮಗೆ ಓಟ್ ಹಾಕಿ ಗೆಲ್ಲಿಸಲೇಬೇಕು ಅಂತ ಹೇಳಿ ಭಾಷಣ ಮುಗಿಸಿ ಮತ್ತೆ
ಹ್ಮ್ ಅವಾಗ MLA ಆಗಿದ್ರ ಅವರು ಅಥವಾ ಸೋತಿದ್ರ?
MLA ಎರಡನೇ ಎಲೆಕ್ಷನ್ ಅದು
ಅವಾಗ MLA ಆಗಿದ್ರ ಅವರು? ಹಾ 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 ಆ ಎಲೆಕ್ಷನ್ ಗೆಲ್ತಾರ?
ಗೆದ್ರು
ಹಾ ಹಾ ಆಮೇಲೆ ಮತ್ತೆ ವಾಪಸ್ ತಗೊಂಡೋಗಿ ಎಲ್ಲಿ ಬಿಟ್ರಿ ನೀವು?
ಅವ್ರನ್ನ ಅಲ್ಲಿಗೆ IB.
ಆಮೇಲೆ ಮತ್ತೆ ವಾಪಸ್ ತಗೊಂಡೋಗಿ ಎಲ್ಲಿ, ಎಷ್ಟು ಗಂಟೆಗೆ ತಗೊಂಡೋಗ್ಬಿಟ್ರಿ ಆಮೇಲೆ?
ಅದು ಸುಮಾರು ಅಲ್ಲಿ ಹೋದಾಗ 1 ಗಂಟೆ ಆಗಿರ್ಬೋದು.
ಎಷ್ಟು ಗಂಟೆಗೆ ತಗೊಂಡೋಗ್ಬಿಟ್ರಿ ಆಮೇಲೆ? ರಾತ್ರಿನಾ?
ಅಲ್ಲಿ ಹೋದಾಗ 1 ಗಂಟೆ ಆಗಿ ಸಭೆ ಮುಗಿದ್ರೊಳಗೆ ಅಷ್ಟು ಲೇಟ್ ಆಗ್ತದೆ.
ಅಷ್ಟು ಲೇಟ್ ಆಯ್ತಲ್ಲ ಸಭೆ ಮುಗಿಬೇಕಾದ್ರೆ. ರಾತ್ರಿನಾ? ಎಷ್ಟು ಗಂಟೆ ಲೇಟ್ ಆಯ್ತಲ್ಲ ಸಭೆ ಮುಗಿಬೇಕಾದ್ರೆ?
ಬಂದದ್ದೇ ಲೇಟ್ ಅಲ್ಲ, ಬಂದಾಗ ಸುಮಾರು 11 ಗಂಟೆ ಆಗಿತ್ತು ವಾಪಸ್ ಅಲ್ಲಿಂದ ಬಂದಾಗ 11 ಗಂಟೆ.
ಎಷ್ಟು ಗಂಟೆಗೆ ಬಂದ್ರಿ ಇಲ್ಲಿ ಸಭೆ ನಡಿಬೇಕು? ಎಷ್ಟು ಗಂಟೆಗೆ ಬಂದ್ರಿ ಇಲ್ಲಿ ಸಭೆ ರಾತ್ರಿ 11 ಗಂಟೆಗೆ ಕರ್ಕೊಂಡ್ ಬಂದು. ಎಷ್ಟು ಗಂಟೆ ಫಿಕ್ಸ್ ಮಾಡಿದ್ರಿ ಸಭೆ ಇದು?
ಸಭೆ ಫಿಕ್ಸ್ ಮಾಡಿದ್ದು ಟೈಮಿಂಗ್ಸ್ ಅಷ್ಟಿದಿಲ್ಲ, ಆದ್ರೆ ಬಂದದ್ದು ಲೇಟ್ ಅಲ್ಲ.
ಎಷ್ಟು ಗಂಟೆ ಫಿಕ್ಸ್ ಮಾಡಿದ್ರಿ ಸಭೆ ಇದು?
ಆಮೇಲೆ ಅವ್ರು ಬರಲಿ ಇವ್ರು ಬರಲಿ ಎಂದು ಮತ್ತೆ ಲೇಟ್ ಮಾಡಿ ಕಾಯ್ತಾ ಇದ್ರು.
ಜನ ಕಾಯ್ತಿದ್ರ ಅವಾಗೆಲ್ಲ?
ಈಗೆಲ್ಲ ಆದ್ರೂ ಕಾಯಲ್ಲ.
ಕಾಯಲ್ಲ.
ಕಾಯ್ತಿದ್ರು.
ಪಟೇಲರು ಬರ್ತಾರೆ ಅಂದ್ರೆ ಅವ್ರ ಏರಿಯಾನೇ ಸಹ ಎಲ್ಲ.
ಹಾ, ಹಾ, ಹಾ.
ಕಾಯ್ತಾರೆ. ಅವ್ರ ಕಾರಿಗನೂರಿಗೆ ಹತ್ರ ಅದು.
ಹಾ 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 ಅದು ಒಂದು ಒಡನಾಟ ನಿಮಗೆ, ಅದೊಂದು ಒಳ್ಳೆ ಒಡನಾಟನೇ ಅಲ್ವಾ?
ಅವ್ರ ಕಾರಿಗನೂರಿಗೆ. ಹೌದು.
ಆಮೇಲೆ
ಆಮೇಲೆ ಸುಮಾರು ಅವ್ರು ಮಿನಿಸ್ಟರ್ ಆದ ನಂತರ ಅವ್ರ ಮಗನ ಮದುವೆಗೆ ನಮ್ಮ ಸಾಹುಕಾರರು ಲಾರಿ ಕಳಿಸಿದ್ರು.
ಹಾ, ಹಾ, ಹಾ.
ನಮ್ಮ ಸಾಹುಕಾರರು ಲಾರಿ ಕಳಿಸಿದ್ರು.
ಹಾ, ಹಾ.
ಅವ್ರದ್ದು ಫಂಕ್ಷನ್ ಮಿಲ್ ಇದು ಮದುವೆ ಕೆಲಸಗಳು ಮುಗಿಯೋ ಮಟ್ಟ ಲಾರಿ ತಗೊಂಡು ಅಲ್ಲೇ ಇರ್ಬೇಕು. ಅವ್ರು ಏನ್ ಹೇಳ್ತಾರೆ.
ಯಾರೋ ದೊಡ್ಡ ಮಗನ ಮದುವೆನಾ?
ಅದು ರಾಜು ಅಂತ ಹೇಳೋರು.
ಯಾರೋ ದೊಡ್ಡ ಮಗನ
ಎಷ್ಟನೇ ಮಗ ಅಂತ ಗೊತ್ತಿಲ್ಲ. ರಾಜು ಅಂತ ಹೇಳ, ಮದುಮಗ ರಾಜು ಅಂತ ಹೇಳಿ.
ಹಾ, ಹಾ, ಹಾ. ಇಲ್ಲಿ ಕಾರಗನೂರಲ್ಲೇ ಮದುವೆ ಆಯ್ತಾ?
ಕಾರಿಗ್ನೂರಲ್ಲೇ ಮದುವೆ ಆಗಿದೆ.
ಇಲ್ಲಿ ಕಾರಗನೂರಲ್ಲೇ ಮದುವೆ ಆಯ್ತು. ಪಟೇಲರು ಹೆಂಗೆ ನಿಮ್ಮ ಈಗ ನೀವು ಕಾರ್ ಡ್ರೈವಿಂಗ್ ಮಾಡ್ಕೊಂಡು ಹೋದ್ರಿ, ನಿಮ್ಮ ಹತ್ರ ಎಲ್ಲ ಹೆಂಗೆ ಮಾತಾಡೋರು, ಹೆಂಗೆ ಒಡನಾಟ ಮಾಡೋರು?
ಆ ಥರ ಜಾಸ್ತಿ ಏನು ಮಾತಾಡ್ಲಿಲ್ಲ. ಪಟೇಲರು ಪಕ್ಕದಲ್ಲಿ ಇದ್ದಾರಲ್ಲ, ಅವರೊಟ್ಟಿಗೆ ಮಾತಾಡೋರು. ಪಟೇಲರು ಪಕ್ಕದಲ್ಲಿ ಇದ್ದಾರಲ್ಲ, ಅವ್ರು ಸುಸ್ತಾಯ್ತು ಹಾಗೆ ಹೀಗೆ ಅಂತ ಹೇಳಿ, ನಮ್ಮ ಅಲ್ಲಿ ಹೋಗಿದ್ವಿ ಇಲ್ಲಿ ಹೋಗಿದ್ವಿ ಅಂತ ಈ ಥರ ಮಾತಾಡಿದ್ರು. ಮದುವೆಗೆ ಹೋದಾಗ ಮಾತ್ರ ಅವರು ಅವ್ರ ಕಡೆ ಜನಗಳೆಲ್ಲ, ಅವ್ರ ಸಂಬಂಧಿಕರು ಎಲ್ಲ ಪೂರ್ತಿ ಹೆಚ್ಚು ಕಡಿಮೆ ಒಂದು 6-7 ದಿವಸ ಅಲ್ಲೇ ಇದ್ದೆ ನಾನು ಲಾರಿ ಇಟ್ಕೊಂಡು. ಹೆಚ್ಚು ಕಡಿಮೆ ಒಂದು 6-7 ದಿವಸ ಅಲ್ಲೇ ಇದ್ದೆ. ಅವ್ರ ಫಂಕ್ಷನ್ ಪೂರ್ತಿ ಮುಗಿದ್ವಿ, ಮದುವೆದು ಎಲ್ಲ ಮುಗಿಯೋ ಮುಟ್ಟ. ಆ ನಂತರ ಎಲ್ಲ ಇದು ಮದುವೆದು ಎಲ್ಲ ಮುಗಿಯೋ ಮುಟ್ಟ. ಆ ನಂತರ ಎಲ್ಲ.